ಇಂದು RCB ಮತ್ತು ಚೆನ್ನೈ ನಡುವೆ ಹೈ ವೋಲ್ಟೇಜ್ ಪಂದ್ಯ ಇದೆ. RCB CSK ನಡುವೆ ಮಾಡು ಇಲ್ಲವೇ ಮಡಿ ಪಂದ್ಯ ಇವತ್ತು ನಡೀತಾ ಇರೋದು. ಸೊ ಯಾವಾಗ್ಲೂ ನಾವು IPL ಅಂತ ಬಂದಾಗ RCB ಮತ್ತು ಚೆನ್ನೈ ಏನಾದ್ರು ಎದುರು ಬದುರು ಆದ್ರೆ ಸಿಕ್ಕಾಬಟ್ಟೆ ಜಿದ್ದಾಜಿದ್ದಿ ಇರುತ್ತೆ ಮತ್ತು ಒಂದು ಕ್ರೇಜ್ ಕೂಡ ಇರುತ್ತೆ. ಇವತ್ತು ಅದೇ ಮ್ಯಾಚ್ ನಡೀತಾ ಇದೆ. RCB CSK ನಡುವೆ ಇವತ್ತು ಮಾಡು ಇಲ್ಲವೇ ಮಡಿ ಪಂದ್ಯ. ಸೊ do or die ಇದೆ. ಯಾರು ಗೆಲ್ತಾರೆ, ಯಾರು ಸೋಲ್ತಾರೆ, ಬಹಳ ಕ್ಯೂರಿಯಾಸಿಟಿ ಇದೆ. ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ IPL ನಡೆಯುತ್ತೆ. ಸಂಜೆ ನಡೆಯುವಂತ ಪಂದ್ಯವನ್ನ ವೀಕ್ಷಿಸೋಕೆ ಮಧ್ಯಾಹ್ನವೇ ಜನ ಸೇರ್ಕೊಬಿಟ್ಟಿದ್ದಾರೆ. ಕ್ರೀಡಾಂಗಣಕ್ಕೆ ಆಟಗಾರರು ಎಂಟ್ರಿ ಆಗೋ ಗೇಟ್ನಲ್ಲಿ ಜನಸಾಗರವೇ ಹರಿದು ನಿಂತಿದೆ. ಸ್ಟೇಡಿಯಂ ಸುತ್ತಮುತ್ತ ಬಿಗಿ ಪೊಲೀಸ್ ಬಂದೋಬಸ್ತನ್ನ ಮಾಡಲಾಗಿದೆ. ಮತ್ತೊಂದ್ ಕಡೆ ಟಿಕೆಟ್ ಸಿಗದವರಿಂದ ಮ್ಯಾನೇಜ್ಮೆಂಟ್ ವಿರುದ್ಧ ಬೇಸರವನ್ನ ವ್ಯಕ್ತಪಡಿಸಲಾಗ್ತಾ ಇದೆ. ನೋಡಿ, RCB match ಅಂತ ಅಂದ್ರೇನೆ ಸಹಜವಾಗಿ ಎಲ್ರಿಗೂ ಒಂದು ಕ್ರೇಜ್ ಇದ್ದೇ ಇರುತ್ತೆ. ಈ ಬಾರಿ ಮೊದಲೆಲ್ಲ ನಿರಾಸೆ ಆದ್ರೂ ಆ ನಂತರದ ಮ್ಯಾಚ್ಗಳು ಸಿಕ್ಕಾಬಟ್ಟೆ ಕಿಕ್ ಕೊಟ್ಟಿದ್ದಂತೂ ಸುಳ್ಳಲ್ಲ. ಸೊ ಇವತ್ತು ಗೆಲ್ತಾರ ಸೋಲ್ತಾರ, do or die ಬೇರೆ ಮ್ಯಾಚ್ ಇದೆ. ಸೊ ಹೀಗಿರ್ಬೇಕಾದ್ರೆ ಅದು CSK ವಿರುದ್ಧ ಇರೋದ್ರಿಂದ ಇವತ್ತಿನ ಮ್ಯಾಚ್ ಅನ್ನ ನೋಡ್ಲೇಬೇಕು ಅಂತ ಜನ ಕಾತರದಿಂದ ಕಾಯ್ತಾ ಇದ್ದಾರೆ. ಸೊ ಹೀಗಿರ್ಬೇಕಾದ್ರೆ ಕೆಲವರಿಗೆ ಟಿಕೆಟ್ ಸಿಕ್ಕಿಲ್ಲ, ಆದ್ರಿಂದ ಸಹಜವಾಗಿ ಬೇಸರ ಆಗಿದೆ. ಮ್ಯಾನೇಜ್ಮೆಂಟ್ ವಿರುದ್ಧ ಆಕ್ರೋಶವನ್ನ, ಅಸಮಾಧಾನವನ್ನ ಹೊರ ಹಾಕ್ತಾ ಇದ್ದಾರೆ. ಅಲ್ಲಿನ ಲೈವ್ ವಿಜುವಲ್ಸ್ ಅನ್ನ ನೀವು TV5 screen ಮೇಲೆ ನೋಡ್ತಾ ಇದ್ದೀರಾ, ಎಷ್ಟು ಜನ ಸೇರಿದ್ದಾರೆ ಅಂತ. ಮ್ಯಾಚ್ ಇರೋದು ಸಂಜೆ, ಆದ್ರೆ ಬೆಳಗ್ಗೆಯಿಂದನೇ ಬಂದು ನಿಂತ್ಕೊಳ್ತಾ ಇದ್ದಾರೆ. ಎಷ್ಟೊತ್ತಿಗೆ ಮ್ಯಾಚ್ ಪ್ರಾರಂಭ ಆಗುತ್ತೆ, ಎಷ್ಟೊತ್ತಿಗೆ ಪ್ರಾರಂಭ ಆಗುತ್ತೆ ಅಂತ ಕಾಯ್ಕೊಂಡು ನಿಂತಿದ್ದಾರೆ. ಇನ್ ಕೆಲವರು ಹೆಂಗಾದ್ರೂ ಮಾಡಿ ಟಿಕೆಟ್ ಸಿಗಬಹುದೇನೋ ಅನ್ನುವಂಥ ನಿರೀಕ್ಷೆಯನ್ನ ಇಟ್ಕೊಂಡಿದ್ದಾರೆ. ಬಹಳ ಜೋಶ್ನಲ್ಲಿ, ಬಹಳ ಕ್ರೇಜ್ನಲ್ಲಿ ಬಂದು ನಿಂತ್ಕೊಂಡಿದ್ದಾರೆ. ಒಂದ್ ಕಡೆಯಲ್ಲಿ ಮೋಡ ಕವಿದ ವಾತಾವರಣ ಬೆಂಗಳೂರಿನಲ್ಲಿದೆ, ಮಳೆ ಬರುತ್ತೇನೋ ಅನ್ನೋ ಭಯ ಬೇರೆ ಇದೆ. ಇದರ ನಡುವೆ ಮ್ಯಾಚ್ ನೋಡ್ಲೇಬೇಕು, ಗೆಲ್ಲೇಬೇಕು, ನಾವು ಗೆದ್ದೇ ಗೆಲ್ತೀವಿ ಅಂತ ಕಾತುರದಿಂದ ಕಾಯ್ತಾ ಇದ್ದಾರೆ ಫ್ಯಾನ್ಸು. ಬೆಳಗ್ಗೆಯಿಂದಲೇ ರಾಜ್ಯದ ಬೇರೆ ಬೇರೆ ಭಾಗಗಳಿಂದಲೂ ಕೂಡ ಫ್ಯಾನ್ಸ್ ಆಗಮಿಸಿದ್ದಾರೆ. ಬೆಂಗಳೂರಿನಿಂದ ಮಾತ್ರ ಅಲ್ಲ, ಕರ್ನಾಟಕದ ವಿವಿಧ ಮೂಲೆಗಳಿಂದಲೂ ಕೂಡ ಒಂದಷ್ಟು ಜನ ಫ್ಯಾನ್ಸ್ ಬಂದಿದ್ದಾರೆ. ಸೊ ಈ ಬಾರಿ ಮೊದಲ ಮ್ಯಾಚಸ್ಗಳನ್ನು ನೋಡಿದಾಗ RCB ಮೇಲೆ ಬೇಸರ ಆಗಿತ್ತು, ಬಟ್ ಅಭಿಮಾನ ಮಾತ್ರ ಹಾಗೇ ಇತ್ತು. ಆದ್ರೆ ಇತ್ತೀಚಿನ ಮ್ಯಾಚ್ಗಳನ್ನ ನಾವು ನೋಡಿದಾಗ ಹಿಂದಿನ ಮ್ಯಾಚ್ಗಳೆಲ್ಲವನ್ನು ಬಿಟ್ಟು ಓವರ್ಕಮ್ ಮಾಡ್ಕೊಂಡು ಬಂದಿದ್ದಾರೆ. ಮ್ಯಾಚ್ ಸಿಕ್ಕಾಪಟ್ಟೆ ಕಿಕ್ ಕೊಡ್ತಾ ಇದೆ, ಸೊ ಚಚ್ಚಿ ಬಾರಿಸ್ತಾ ಇದ್ದಾರೆ. ಇವತ್ತಿನ ಮ್ಯಾಚ್ ಕೂಡ ಹಾಗೇ ಇರುತ್ತೆ, ಹಾಗೇ ಇರಬೇಕು ಅನ್ನುವಂಥ ನಿರೀಕ್ಷೆಯನ್ನ ಕೂಡ ಇಟ್ಕೊಂಡಿದ್ದಾರೆ ಫ್ಯಾನ್ಸ್. ಹಾಗಾಗಿ ಆಟಗಾರರು ಆಗಮಿಸುವಂತ ಗೇಟ್ ಇದೆಯಲ್ಲ, ಅಲ್ಲಿಗೆ ನಿಂತ್ಕೊಂಡ್ಬಿಟ್ಟಿದ್ದಾರೆ. ಪೊಲೀಸರು ಹರಸಾಹಸ ಪಡ್ತಾ ಇದ್ದಾರೆ, ಅವ್ರನ್ನೆಲ್ಲ ಸೈಡಿಗೆ ಕಳಿಸುವಂತ ಪ್ರಯತ್ನವನ್ನ ಮಾಡ್ಲಾಗ್ತಾ ಇದೆ, ಬಟ್ ಸಾಧ್ಯವಾಗ್ತಾ ಇಲ್ಲ. ಸಾವಿರಾರು ಸಂಖ್ಯೆಯಲ್ಲಿ ಫ್ಯಾನ್ಸ್ ಜಮಾಯಿಸಿರುವಂಥದ್ದು. ಕೆಲವ್ರಿಗೆ ಟಿಕೆಟ್ ಸಿಕ್ಕಿಲ್ಲ, ಹಾಗಾಗಿ ನಿರಾಸೆ ಇದೆ. ಮ್ಯಾನೇಜ್ಮೆಂಟ್ ಕರೆಕ್ಟಾಗಿ ಎಲ್ರಿಗೂ ಟಿಕೆಟ್ ತಲುಪುವಂತೆ ಮಾಡಿಲ್ಲ, ಅದು ಎಷ್ಟಾಗಿದ್ರೂ ಪರವಾಗಿಲ್ಲ, ನಾವು ಮ್ಯಾಚ್ ನೋಡ್ತಾ ಇದ್ವಿ, ಈಗ ನೋಡಿದ್ರೆ ಟಿಕೆಟ್ ಇಲ್ಲ ಅಂತ ಹೇಳ್ತಿದ್ದಾರೆ, ಹಿಂಗಾದರೆ ಹೆಂಗೆ ಅಂತ ಒಂದಷ್ಟು ಜನ ಅಸಮಾಧಾನವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಸೊ ಈ ಮಧ್ಯಾಹ್ನಕ್ಕೆ ಇಷ್ಟು ಕ್ರೇಜ್ ಇದೆ ಅಂತ ಅಂದರೆ, ಇಷ್ಟು ಜನ ಸೇರಿದ್ದಾರೆ ಅಂತಂದರೆ, ಇನ್ನು ಹೋಗ್ತಾ ಹೋಗ್ತಾ ಒಂದು 3 ಗಂಟೆ, 4 ಗಂಟೆ, 5 ಗಂಟೆ ಅಷ್ಟೊತ್ತಿಗೆ ಮತ್ತಷ್ಟು ಜನ ಸೇರುವಂಥ ಸಾಧ್ಯತೆ ಇದೆ, ಮತ್ತಷ್ಟು ಫ್ಯಾನ್ಸ್ ಸೇರುವಂಥ ಸಾಧ್ಯತೆ ಇದೆ. ಹಾಗಾಗಿ ಪೊಲೀಸರು ಕೂಡ ಅಲರ್ಟ್ ಆಗಿದ್ದಾರೆ. ನೀವೇನಾದರೂ MG road ಅಥವಾ ಬ್ರಿಗೇಡ್ ರೋಡ್ ಅಥವಾ ಚಿನ್ನಸ್ವಾಮಿ ಕ್ರೀಡಾಂಗಣ, ಈ ವಿಧಾನಸೌಧ ಈ ಸುತ್ತಮುತ್ತ ಏನಾದರೂ ಹೋಗೋ ಪ್ಲಾನ್ ಮಾಡ್ಕೊಂಡಿದ್ರೆ, ವೀಕೆಂಡ್ಸ್ ಇದೆ ಹೋಗ್ತೀವಿ ಅಂತ ಪ್ಲಾನ್ ಮಾಡ್ಕೊಂಡಿದ್ರೆ ದಯವಿಟ್ಟು ಡಿಲೇ ಮಾಡೋದು ಬೆಟರ್, because traffic jam ಕೂಡ ಹಾಗೇ ಆಗಿದೆ. ಎಸ್, ಇನ್ನು ಅಲ್ಲಿ ಯಾವ ಥರ ಜನ ಸೇರಿದ್ದಾರೆ, ಫ್ಯಾನ್ಸ್ ಏನು ಹೇಳ್ತಾರೆ, ಸಿಚುವೇಶನ್ ಏನಿದೆ ಅನ್ನೋದ್ರ ಬಗ್ಗೆ ನಮ್ಮ ಪ್ರತಿನಿಧಿ ಕಾರ್ತಿಕ್ ಒಂದು ವಾಕ್ ಥ್ರೋ ಮಾಡಿದ್ದಾರೆ, ನೋಡೋಣ ಬನ್ನಿ.
RCB ಮತ್ತು CSK ನಡುವೆ ಇವತ್ತು ಮಹತ್ವದ ಪಂದ್ಯ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ನಡೆಯಲಿಕ್ಕಿದೆ. ಆ ಒಂದು ಹಿನ್ನೆಲೆಯಲ್ಲಿ ಹೈ ವೋಲ್ಟೇಜ್ ಪಂದ್ಯ ಆಗಿರುವಂತಹ ಹಿನ್ನೆಲೆಯಲ್ಲಿ ಸಾಕಷ್ಟು ಭದ್ರತೆಯನ್ನು ಕೂಡ ಒದಗಿಸಿರುವಂಥದ್ದು. ಅಂದರೆ ಪ್ರಮುಖವಾಗಿ ಚಿನ್ನಸ್ವಾಮಿ ಕ್ರೀಡಾಂಗಣದ ಸುತ್ತಲೂ ಕೂಡ ಹೈ ಸೆಕ್ಯೂರಿಟಿಯನ್ನು ಇವತ್ತು ಅಲರ್ಟ್ ಮಾಡಿರುವಂಥದ್ದು. ಅಂದರೆ ಹೆಚ್ಚಿನ ಸಂಖ್ಯೆಯಲ್ಲಿ ಜನರು ಕೂಡ ಬರ್ತಾರೆ, ಮತ್ತು ಯಾವುದೇ ರೀತಿ ಅಹಿತಕರ ಘಟನೆಗಳು ಕೂಡ ಆಗಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ಹೈ ಸೆಕ್ಯೂರಿಟಿಯನ್ನು ಇವತ್ತು ಅಲರ್ಟ್ ಮಾಡಿರುವಂಥದ್ದು. ಪ್ರಮುಖವಾಗಿ ಇವತ್ತು ಅಂದರೆ 3 ಜನ DCP ಅವರ ನೇತೃತ್ವದಲ್ಲಿ 20 ACPಗಳನ್ನು ಈ ಒಂದು ಮ್ಯಾಚ್ನ ಸೆಕ್ಯೂರಿಟಿಗಾಗಿ ನಿಯೋಜನೆ ಮಾಡಲಾಗಿದೆ. 50 ಇನ್ಸ್ಪೆಕ್ಟರ್ಗಳು ಸೇರಿದಂತೆ 1000ಕ್ಕೂ ಹೆಚ್ಚು ಸಿವಿಲ್ ಪೊಲೀಸರನ್ನು ಕೂಡ ಇಲ್ಲಿ ಭದ್ರತೆಗಾಗಿ ನಿಯೋಜನೆ ಮಾಡಿರುವಂಥದ್ದು. ಈಗಾಗಲೇ ಪಂದ್ಯ ಆರಂಭಕ್ಕೆ ಇನ್ನೇನು 6-7 ಗಂಟೆಗಳಿದ್ರೂ ಕೂಡ ಅಭಿಮಾನಿಗಳು ಈಗಾಗಲೇ ಕ್ರೀಡಾಂಗಣದ ಸುತ್ತಮುತ್ತಲೂ ಕೂಡ ಬಂದಿರುವಂಥದ್ದು. ಆಟಗಾರರು ಎಂಟ್ರಿ ಆಗುವಂತಹ ಗೇಟ್ನಲ್ಲಿ ಅಂದರೆ ಗೇಟ್ ನಂಬರ್ 12 ಮತ್ತು 13ರಲ್ಲಿ ಈಗಾಗಲೇ ಅಭಿಮಾನಿಗಳು ಸಾಕಷ್ಟು ಸಂಖ್ಯೆಯಲ್ಲಿ ಸೇರಿರುವಂಥದ್ದು. ಅಂದರೆ ಇದೇ ಒಂದು ಗೇಟ್ನ ಮೂಲಕವೇ ಆಟಗಾರರು ಎಂಟ್ರಿ ಆಗ್ತಾರೆ, ಆಟಗಾರರ ಬಸ್ ಎಂಟ್ರಿ ಆಗತ್ತೆ. ಹಾಗಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಇಲ್ಲಾದರೂ ಕೂಡ ಅಂದರೆ ಟಿಕೆಟ್ ಸಿಗದಿರ್ತಕ್ಕಂಥ ಕ್ರೀಡಾಭಿಮಾನಿಗಳು ಕೂಡ ಅಂದರೆ ಈ ಒಂದು ಭಾಗದಲ್ಲಿ ಏನು ಬಸ್ ಹೋಗುತ್ತಲ್ಲ, ಅಂದರೆ ಎರಡು ಟೀಮ್ಗಳ ತಂಡದ ಬಸ್ ಹೋಗುತ್ತೆ. ಹಾಗಾಗಿ ಆ ಸಂದರ್ಭದಲ್ಲಾದರೂ ಅಭಿಮಾನಿಗಳು ಅಂದರೆ ತಮ್ಮ ನೆಚ್ಚಿನ ಆಟಗಾರರನ್ನು ನೋಡಬಹುದು ಅನ್ನುವಂಥ ನಿಟ್ಟಿನಲ್ಲಿ ಇಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಸೇರಿರುವಂಥದ್ದು. ಇಲ್ಲಿರುವಂಥ ಭದ್ರತೆಯ ಕಾರಣಕ್ಕಾಗಿ ಅಂದರೆ ಸೇರಿರುವಂಥ ಅಭಿಮಾನಿಗಳನ್ನು ಕೂಡ ಚದುರಿಸುವಂಥ ಕೆಲಸವನ್ನು ಕೂಡ ಪೊಲೀಸರು ಈಗಾಗಲೇ ಮಾಡ್ತಾ ಇದ್ದಾರೆ. ಪ್ರಮುಖವಾಗಿ ಈ ಒಂದು ಚಿನ್ನಸ್ವಾಮಿ ಕ್ರೀಡಾಂಗಣದ ಒಂದು ಭಾಗದಲ್ಲಿರುವಂಥ ರಸ್ತೆಗಳಲ್ಲೂ ಕೂಡ ಈಗಾಗಲೇ ಹೈ ಸೆಕ್ಯೂರಿಟಿಗಳನ್ನು ಅಲರ್ಟ್ ಮಾಡಿರುವಂಥದ್ದು. ಜೊತೆಗೆ ಇಲ್ಲಿ ಸಂಚಾರಕ್ಕೂ ಕೂಡ ಸಾಕಷ್ಟು ನಿಯಮಗಳನ್ನು ಕೂಡ ಹೇರಲಾಗಿದೆ. ಮಧ್ಯಾಹ್ನ 3 ಗಂಟೆಯ ನಂತರದಲ್ಲಿ ನಿಲುಗಡೆಗೆ ಪ್ರತ್ಯೇಕವಾಗಿ ಬೇರೆ ಬೇರೆ ರಸ್ತೆಗಳನ್ನು ಕೂಡ ಅಂದರೆ ಅವ್ರಿಗೆ ಅಲರ್ಟ್ ಮಾಡಿರುವಂಥದ್ದು. ಅಂದರೆ ಈ ನಿರ್ದಿಷ್ಟ ಜಾಗದಲ್ಲಿ ಅವರು ಪಾರ್ಕ್ ಮಾಡಿ ಕ್ರೀಡಾಂಗಣದ ಒಳಭಾಗಕ್ಕೆ ಪ್ರೇಕ್ಷಕರು ಬರಬೇಕಾಗತ್ತೆ. ಕ್ವೀನ್ಸ್ ರಸ್ತೆ ಇರ್ಬೋದು, MG ರಸ್ತೆ ಇರ್ಬೋದು, ಕಬ್ಬನ್ ರಸ್ತೆ ಇರ್ಬೋದು, ರಾಜಭವನ್ ರಸ್ತೆ ಇರ್ಬೋದು, ಈ ಎಲ್ಲ ರಸ್ತೆಗಳಲ್ಲಿ ಎಲ್ಲೂ ಕೂಡ ವಾಹನವನ್ನು ನಿಲ್ಲಿಸೋದಕ್ಕೆ ಅವಕಾಶವನ್ನು ಇವತ್ತು ಮಧ್ಯಾಹ್ನದ 3 ಗಂಟೆಯಿಂದ ರಾತ್ರಿ ಪಂದ್ಯ ಮುಗಿಯುವವರೆಗೂ ಕೂಡ ನಿಷೇಧವನ್ನು ಮಾಡಲಾಗಿದೆ. ಜೊತೆ ಜೊತೆಗೆ ಅಂದರೆ ಈ ಅಭಿಮಾನಿಗಳಿಗೆ ಒಂದು ಪ್ರತ್ಯೇಕವಾಗಿ ಪಾರ್ಕಿಂಗು ಕೂಡ ವ್ಯವಸ್ಥೆಯನ್ನು ಮಾಡಿರುವಂಥದ್ದು. ಜೊತೆಗೆ ಓಲಾ ಊಬರ್ಗಳ ಮೂಲಕ ಬರುವಂತಹ ಪ್ರೇಕ್ಷಕರಿಗೂ ಕೂಡ ಪ್ರತ್ಯೇಕವಾಗಿ ಒಂದು ಪಿಕಪ್ ಪಾಯಿಂಟ್ ಮತ್ತು ಅವರನ್ನು ಮಾಡೋದು ಪಿಕಪ್ ಮತ್ತು ಡ್ರಾಪ್ ಪಾಯಿಂಟ್ಗಳನ್ನು ಕೂಡ ಪೊಲೀಸರು ನಿಗದಿಪಡಿಸಿದರೆ ಆ ಒಂದು ಸ್ಥಳದಲ್ಲಿಯೇ ಬಂದು ಅವರು ಪಿಕಪ್ ಡ್ರಾಪನ್ನು ಪಡ್ಕೊಳ್ಬೇಕಾಗತ್ತೆ. ಒಟ್ಟಾರೆಯಾಗಿ ಇವತ್ತಿನ ಪಂದ್ಯ ಏನಿದೆ, ಪಂದ್ಯ ಮಹತ್ವದ ಪಂದ್ಯ ಆಗಿರುವಂಥ ಹಿನ್ನೆಲೆಯಲ್ಲಿ ಸಾಕಷ್ಟು ಹೆಚ್ಚಿನ ಸಂಖ್ಯೆಯಲ್ಲೂ ಕೂಡ ಜನ ಬರ್ತಾರೆ. ಹಾಗಾಗಿ ಜನ ಹೆಚ್ಚಿನ ಸಂಖ್ಯೆಯಲ್ಲಿ ಬರುವಂಥ ನಿಟ್ಟಿನಲ್ಲಿ ಪೊಲೀಸರು ಕೂಡ ಹೆಚ್ಚಿನ ಭದ್ರತೆಯನ್ನು ಕೂಡ ಒದಗಿಸಿರುವಂಥದ್ದು. ಈಗಾಗಲೇ 1000ಕ್ಕೂ ಹೆಚ್ಚು ಪೊಲೀಸರ ನಿಯೋಜನೆಯನ್ನು ಕೂಡ ಮಾಡಿರುವಂಥದ್ದು. ಜೊತೆ ಜೊತೆಗೆ ಹೋಮ್ ಗಾರ್ಡ್ಗಳನ್ನು ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಇಲ್ಲಿ ನಿಯೋಜನೆಯನ್ನು ಮಾಡಲಾಗಿದೆ. ಪ್ರತಿಯೊಂದು ಗೇಟ್ಗಳಲ್ಲೂ ಕೂಡ ಹೈ ಸೆಕ್ಯೂರಿಟಿಯನ್ನು ಅಲೌಟ್ ಮಾಡಿರುವಂಥದ್ದು. ಜೊತೆಗೆ ಇಲ್ಲಿ ಅಭಿಮಾನಿಗಳು ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ತಾರೆ. ಯಾವುದೇ ಕಾರಣಕ್ಕೂ ಕೂಡ ಅಹಿತಕರ ಘಟನೆಗಳಾಗಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ಅಂದರೆ ಪಂದ್ಯ ಆರಂಭಕ್ಕೂ ಮೊದಲೇ ಬಂದಿರುವಂಥ ಅಭಿಮಾನಿಗಳನ್ನು ಕೂಡ ಗೇಟ್ ನಂಬರ್ 12ರ ಆಸುಪಾಸು ಕೂಡ ಬಿಟ್ಕೊಡ್ತಾ ಇಲ್ಲ. ಯಾಕಂತಂದ್ರೆ ಆ ಒಂದು ಭಾಗದಲ್ಲಿ ಆಟಗಾರರು ಎಂಟ್ರಿ ಆಗ್ತಾರೆ. ಹಾಗಾಗಿ ಅಲ್ಲಿಂದ ಗೇಟ್ ನಂಬರ್ 12ರಿಂದ ಅಭಿಮಾನಿಗಳನ್ನು ಕೂಡ ಈಗ ದೂರ ನಿಲ್ಲಿಸುವಂಥ ಕೆಲಸವನ್ನ ಇಲ್ಲಿರುವಂಥ ಪೊಲೀಸರು ಮಾಡ್ತಾ ಇದ್ದಾರೆ. ಒಟ್ಟಾರೆಯಾಗಿ ಇವತ್ತು RCB ಮತ್ತು ಚೆನ್ನೈ ನಡುವೆ ಮಹತ್ವದ ಪಂದ್ಯ ನಡೀಲಿಕ್ಕಿದೆ. ಈ ಒಂದು ಪಂದ್ಯ ಎರಡು ತಂಡಕ್ಕೂ ಕೂಡ ಬಹಳ ಪ್ರಮುಖವಾದದ್ದು. ಯಾಕಂದ್ರೆ ಪ್ಲೇ ಆಫ್ಗೆ ಹೋಗ್ಬೇಕಂದ್ರೆ ಇವತ್ತಿನ ಪಂದ್ಯದ ಫಲಿತಾಂಶ ಬಹಳ ಪ್ರಮುಖವಾದಂಥ ಸ್ಥಾನವನ್ನು ಪಡೆದುಕೊಂಡಿದೆ. ಹಾಗಾಗಿ ಎರಡು ತಂಡಗಳು ಕೂಡ ಇವತ್ತು ಪ್ಲೇ ಆಫ್ಗೆ ಹೋಗ್ಬೇಕಂದ್ರೆ ಇವತ್ತಿನ ಪಂದ್ಯದಲ್ಲಿ ಗೆಲ್ಲೇಬೇಕು. RCB ಕೂಡ ನೆಟ್ ರನ್ ರೇಟನ್ನು ಒಳಗೊಂಡು ಅವರು ಪಂದ್ಯವನ್ನು ಗೆದ್ರೆ ಮಾತ್ರ ಇವತ್ತು ಪ್ಲೇ ಆಫ್ಗೆ ಹೋಗೋದಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಪಂದ್ಯ ಕೂಡ ಮಹತ್ವ ಇದೆ. ಜೊತೆಗೆ ಈ ಒಂದು ಪಂದ್ಯಕ್ಕೆ ಬಂದಿರುವಂಥ ಒಂದು ಅಭಿಮಾನಿಗಳಿಗಿರ್ಬೋದು ಅಥವಾ ಬಂದಿರುವಂಥ ಜನರನ್ನು ಕೂಡ ಯಾವುದೇ ರೀತಿಯ ಅಹಿತಕರ ಘಟನೆಗಳು ನಡೆದೇ ಇರುವಂಥ ನೋಡ್ಕೊಳ್ಳೋದಕ್ಕೆ ಇಲ್ಲಿ ಭದ್ರತೆಯನ್ನು ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ನಿಯೋಜನೆಯನ್ನು ಮಾಡಲಾಗಿದೆ. ಜೊತೆಗೆ ಪ್ರತ್ಯೇಕ ನಿಯಮಗಳನ್ನು ಕೂಡ ಇವತ್ತಿನ ಮಧ್ಯಾಹ್ನ 3 ಗಂಟೆ ನಂತರದಲ್ಲಿ ಅಳವಡಿಕೆಯನ್ನು ಮಾಡಿರುವಂಥದ್ದು. ಹಲವು ರಸ್ತೆಗಳಲ್ಲಿ ನಿಷೇಧವನ್ನು ಅಂದರೆ ಪಾರ್ಕಿಂಗ್ ನಿಷೇಧಿಸಿದರೆ ಕೆಲವೊಂದಿಷ್ಟು ನಿರ್ದಿಷ್ಟ ಪ್ರದೇಶಗಳಲ್ಲಿ ಪಾರ್ಕಿಂಗ್ಗೆ ಅವಕಾಶವನ್ನು ಮಾಡಿಕೊಟ್ಟಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ನಡಾಬ್ ಜೊತೆ ಕಾರ್ತಿಕ್, TV5 Kannada, Bengaluru.
ಏನು ಅಂದರೆ 1200 ರೂಪಾಯಿ ಟಿಕೆಟು 10,000 15,000ಕ್ಕೆ ಮಾರ್ಕೊಂಡು ತಿಂತವ್ರೆ. ದಯಮಾಡಿ ನೀವು ಮ್ಯಾನೇಜ್ಮೆಂಟಿಂದ ಆಚೆ ಹೋಗ್ಬಿಡಿ. ಟೀಮ್ಗೂ ನೀವು ವರ್ಸ್ಟ್ ಬಸ್ಟ್ ಅಂದರೆ ಒಂಥರ ಶನಿ ಗ್ರಹಗಳಿದ್ದಂಗೆ. ನೀವು ಟೋಟಲಿ RCB ಮ್ಯಾನೇಜ್ಮೆಂಟಲ್ಲಿ ಇರಬೇಡಿ. ಟಿಕೆಟ್ಸ್ನ ಸರಿಯಾದ ರೀತಿಲಿ ಕೊಡ್ರಿ. ಟಿಕೆಟ್ಸ್ನ ಸರಿಯಾದ ರೀತಿಲಿ ಅಮೌಂಟು 1200 ಇದ್ದಿದ್ದನ್ನ 1500 ರೂಪಾಯಿ ತಿನ್ನಿ, 2000 ರೂಪಾಯಿ ಇದ್ದಿದ್ದನ್ನ 3000ಕ್ಕೆ ತಗೊಳ್ರಿ, ನಮ್ಗೇನು ಕಷ್ಟ ಇಲ್ಲ. 3000 ಇದ್ದಿದ್ದು 13,000ಕ್ಕೆ, 2000 ಇದ್ದಿದ್ದು 15,000ಕ್ಕೆ ಈ ಥರ ಮಾರ್ಕೊಂಡು ತಿಂದ್ಬಿಟ್ಟು ನಾವು 500 ಕಿಲೋಮೀಟ್ರಿಂದ ಧೋನಿ ಕೊಹ್ಲಿ ಬಂದಿದ್ದಾರೆ, ಅವ್ರ ಆಟ ನೋಡಬೇಕು ಅಂತ ಬಂದಿರ್ತೀವಿ. ನೀವು ಈ ಥರ ಮಾಡಿಬಿಟ್ರೆ ನಾವು ಯಾರ ಹತ್ರ ಹೇಳ್ಕೊಳ್ಳೋದು?
ಈ ಸರಿ ನಿಮ್ಗೇನೋ ಆಗಿದೆ, ನೆಕ್ಸ್ಟ್ ಟೈಮ್ ಅಭಿಮಾನಿಗಳು ಯಾರು ಮ್ಯಾಚ್ ನೋಡೋಕೆ ಬರಲ್ಲ ಈ ಥರ ಎಲ್ಲ ಮಾಡಿಬಿಟ್ರೆ. ಓಪನ್ ಆಗಿ ಹೇಳ್ತಿದ್ದೀವಿ, ಇದನ್ನ ನೀವು ಟಿವಿಲಿ ತೋರಿಸ್ಬೇಕು. ಅದೇನು ಅಂದರೆ ಅನ್ಯಾಯ. ನಾನು ಧೋನಿ ಅಪ್ಪಟ ಅಭಿಮಾನಿ, ಕೊಹ್ಲಿಗೂ ಕೂಡ ಸಪೋರ್ಟ್ ಮಾಡ್ತೀನಿ, RCBಗೂ ಕೂಡ ಸಪೋರ್ಟ್ ಮಾಡ್ತೀನಿ. ಆದರೆ ಧೋನಿ ಅಭಿಮಾನಿ. ಇವತ್ತು ಧೋನಿ ಆಡಬೇಕು. RCB ಗೆಲ್ಲುತ್ತೋ ಬಿಡುತ್ತೋ ಅದು ಬೇಡ ನನಗೆ. ಧೋನಿ ಆಡಬೇಕು, ಧೋನಿ ಸಿಕ್ಸರ್ ಹೊಡಿಬೇಕು, ಧೋನಿ ಆಟ ನೋಡೋದಕ್ಕೆ ನಾನು ಬಂದಿದ್ದೀನಿ. ನಾನು ಧೋನಿ ಅಪ್ಪಟ ಅಭಿಮಾನಿ.
ಬಾರಿ RCB ಮತ್ತು CSK ವಿರುದ್ಧ ನಡೆದಿರುವಂಥ ಪಂದ್ಯದಲ್ಲಿ RCB ಗೆಲ್ಲೋದು ಮಾತ್ರ ಶತಸಿದ್ಧ. ನಮ್ಮ ಕರ್ನಾಟಕದ ಹೆಮ್ಮೆ, ನಮ್ಮ ತಂಡ ಗೆಲ್ಲಬೇಕಂತ ನಮ್ಮೆಲ್ಲರಿಗೆ ಆಸೆ ಇದೆ. ಈ ಬಾರಿ ನಾವು ಗೆಲ್ಲೋದು ಕಪ್ ನಮ್ಮದೇ, RCB win.
ಕಪ್ ನಮ್ದೇ. Play ಹೋಗ್ತಾರೆ.
ಪಕ್ಕಾ ಬ್ರದರ್, ಪಕ್ಕಾ ಪಕ್ಕಾ. ಬಾರಿ RCB ಮತ್ತು CSK ವಿರುದ್ಧ ನಡೆದಿರುವಂಥ ಪಂದ್ಯದಲ್ಲಿ RCB ಗೆಲ್ಲೋದು ಮಾತ್ರ ಶತಸಿದ್ಧ. ನಮ್ಮ ಕರ್ನಾಟಕದ ಹೆಮ್ಮೆ, ನಮ್ಮ ತಂಡ ಗೆಲ್ಲಬೇಕಂತ ನಮ್ಮೆಲ್ಲರಿಗೆ ಆಸೆ ಇದೆ. ಈ ಬಾರಿ ನಾವು ಗೆಲ್ಲೋದು ಕಪ್ ನಮ್ಮದೇ, RCB win.
ಕಪ್ ನಮ್ದೇ.
S ನೋಡಿ, RCB ಮತ್ತು CSK match ಇವತ್ತಿರೋದ್ರಿಂದ ಸಹಜವಾಗಿ ಕ್ರೇಜ್ ಅಂತೂ ಹೆಚ್ಚೇ ಇದೆ. ಯಾವ IPL season ನಡೆದಾಗ್ಲೂ ಅದು ಎಷ್ಟೇ ಪಂದ್ಯಗಳು ನಡೆದ್ರೂ ಎಲ್ಲರಿಗೂ ಒಂದು ಎಮೋಷನಲ್ ಅನ್ಸೋದು ಅಥವಾ ಎಲ್ರಿಗೂ ಆ ಮ್ಯಾಚನ್ನು ಮಿಸ್ ಮಾಡದೆ ನೋಡಬೇಕು ಅಂತ ಅನ್ಸೋದು ಅದು RCB ಮತ್ತು ಚೆನ್ನೈ ಕಾಂಬಿನೇಷನ್ ಇದ್ದಾಗ. ಸೊ ಇವತ್ತು ಅದೇ ಕಾಂಬಿನೇಷನ್ ಎದುರಾಗ್ತಾ ಇದೆ. RCBನೇ ಗೆಲ್ಲಬೇಕು ಅನ್ನೋದು ಬೆಂಗಳೂರು ಅಭಿಮಾನಿಗಳ ಒಂದು ಇಷ್ಟ ಆಗಿದೆ. ಬಟ್ ಕೆಲವರು ಟಿಕೆಟ್ ಸಿಕ್ಕಿಲ್ಲ, ಸಹಜವಾಗಿ ಬೇಸರ ಆಗ್ತಾ ಇದೆ.
ನಾವು ಪಕ್ಕ RCB ಅಭಿಮಾನಿಗಳು.
CSK Dhoni, Dhoni fan.
Kohli fan.
CSK ಗೆಲ್ತಾರೆ 100%. RCB ಸ್ವಲ್ಪ ಕಷ್ಟನೇ, ಸ್ವಲ್ಪ ಹಂಗೈತೆ ಪೊಸಿಷನ್. ಯಾಕೆಂದ್ರೆ ಇವರು ದೊಡ್ಡ ದೊಡ್ಡ ಮ್ಯಾಚ್ಗಳಲ್ಲೂ ಅಂದರೆ ಇದು ಏನು ಹೇಳ್ತಾರಪ್ಪ ಅದು, ಅವರಿಗೆ ಅಷ್ಟೊಂದು ಗಲಿಬಿಲಿ ಆಗೋಯ್ತಾರೆ ಅವರು. CSK ಏನಂದ್ರೆ ಅವರು ಸುಮಾರು ಗೊತ್ತಲ್ಲ, ಅದರಿಂದ CSKನೇ ಸರ್. ಈ ದೊಡ್ಡ ದೊಡ್ಡ ಮ್ಯಾಚೆಲ್ಲ
ನಮ್ದು RCB sir. RCB ಈ ಸಲ ಕಪ್ ನಮ್ದೇ. ಕಪ್ ಹೊಡಿತೀರಿ ಸರ್. ನಾವು ಬಿಜಾಪುರ ಸರ್, ಹೋಗೇ ಬಿಡ್ತೀವ್ರಿ ಸರ್, ಹೋಗೇ ಬಿಡ್ತೇವೆ
ಸರ್. RCBನೇ ಸರ್. ಬಾಟಮ್ ಅಲ್ಲಿ ಇದ್ದಾಗಲೇ ಬಿಟ್ಕೊಟ್ಟಿಲ್ಲ, ಇವಾಗ ಫೈಟ್ ಕೊಡ್ತಾ ಇದಾರೆ, ಇವಾಗ ಬಿಟ್ಕೊಡ್ತೀರಾ?
ಸರ್. ನಾವು RCB RCB.
RCB!
CSK.
ಗೆಲ್ತಾರ?
ಗೆಲ್ತಾರೆ ಸರ್, RCB ಗೆಲ್ಲುತ್ತೆ, 100% ಗೆಲ್ತಾರೆ, ಪಕ್ಕ ಗೆಲ್ಲುತ್ತೆ ಸರ್. 100ಕ್ಕೆ 100% ಗೆಲ್ತಾರೆ ಸರ್. ಮ್ಯಾಚ್ ನಡೆದ್ರೆ ಪಕ್ಕ ಗೆಲ್ತಾರೆ ಸರ್. ಕಂಪಲ್ಸರಿ ಪ್ಲೇ ಆಫಿಗೆ ಹೋಗ್ತಾರೆ.
RCB 100% ಗೆಲ್ಲುತ್ತೆ, 5 ಹೋಗುತ್ತೆ. RCB win the match. Jai RCB.
ನಮಗೆ ಟಿಕೆಟ್ ಸಿಗ್ತಿಲ್ಲ.
ಕೋಟಿಗಟ್ಟಲೆ ಜನ ಇದ್ದಾರೆ, ಕೋಟಿಗಟ್ಟಲೆ.